ಸ್ಯಾಂಡಲ್ವುಡ್ ನಟಿ ಹಾಗೂ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಕೊಟ್ಟಿರುವಂತಹ ಒಂದು ಆರೋಪ ಇರಬಹುದು, ಲೈಂಗಿಕ ಕಿರುಕುಳ ಅನ್ನುವಂತಹ ಒಂದು ಆರೋಪವನ್ನ ಇತ್ತೀಚೆಗೆ ಕೊಟ್ಟಿದ್ರು. ಇದರ ಪ್ರಕಾರ ಸ್ಪಷ್ಟನೆಯನ್ನ ಕೊಡೋದಕ್ಕೆ ಇವತ್ತು AVR ಅಂದ್ರೆ Arvind Venkatesh Reddy ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಇತ್ತೀಚೆಗೆ ಕೊಟ್ಟಂತ ಒಂದು ಆರೋಪ ಇರ್ಬೋದು ಅಥವಾ ನಿಮ್ಗೂ ಕೂಡ ಬೇಜಾರಾಗಿರುತ್ತೆ, ಯಾಕಂದ್ರೆ ಏರ್ಪೋರ್ಟ್ ಅಲ್ಲಿ ಸೀಸ್ ಮಾಡುವಂತ ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು ನಿಮ್ಮ ಒಂದು ಹೇಳಿಕೆ. ಆದ್ರೆ ಆ ನಟಿ ಹೆಸರು ನೀವು ಕೂಡ ರಿವೀಲ್ ಮಾಡ್ತಿಲ್ಲ, ಜೊತೆಗೆ ರಿಲೇಶನ್ಶಿಪ್ ಇದ್ದಾಗ ಎಲ್ಲವೂ ಚಂದ ಇತ್ತು. 2 ವರ್ಷ ಆದ್ಮೇಲೆ ಯಾಕೆ ಅವರು ಈ ಆರೋಪವನ್ನ ನಿಮ್ಮ ಮೇಲೆ ಮಾಡ್ತಿರೋದು?
ಅದನ್ನು ಅವ್ರನ್ನೇ ಕೇಳಬೇಕು ಮೇಡಮ್, ಯಾಕಂದರೆ ನನಗೆ ಗೊತ್ತಿಲ್ಲ. It is a surprising act that ಇವಾಗ ಸಾಕಷ್ಟು ಜನಕ್ಕೆ ಇದನ್ನೇ ಹೇಳಿದ್ದೀನಿ. It is very surprising and it is a very surprising act. So I really don't know what her intentions and what her motive is.
ಇಂಡಸ್ಟ್ರಿನಲ್ಲಿ ಯಾರ್ಯಾರು ಹೇಗೆ ಹೇಗಿರ್ತಾರೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರುತ್ತೆ, ಹೊಸಬ್ರೇನಲ್ಲ. ಹೀಗಾಗಿ ಅವ್ರ ಇಂಟೆನ್ಷನ್ ಏನಿತ್ತು ನಿಮ್ಮ ಹತ್ರ ಬರ್ಬೇಕಾದ್ರೆ? ಯಾಕಂದ್ರೆ ಇವರೇ ಬಿಗ್ ಶಾಟ್ ಅನ್ನುವಂಥದ್ದು ಅವ್ರ ಹೇಳಿಕೆಯನ್ನ ಕೊಟ್ಟಿದ್ರು.
ಮೇಡಮ್, ಇವಾಗ ನಾನು ಹೇಳಿದ್ನಲ್ಲ, ಅವ್ರದ್ದು ಅವರ ರಿಲೇಷನ್ಶಿಪ್ನ ಅವ್ರು ಸೇಫ್ ಗಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿ, ಇಲ್ಲ ಅವರ ಫ್ರೆಂಡ್ ವೈಫು ಮತ್ತು ಅವ್ರ ಫ್ರೆಂಡ್ ರಿಲೇಷನ್ಶಿಪ್ನ ಮೆಲೋ ಡೌನ್ ಮಾಡೋದಕ್ಕೆ ಈ ಅಪವಾದನೆ ನನ್ನ ಮೇಲೆ ಹಾಕಿರ್ಬೋದು ಅಂತ ನನ್ನ ಒಂದು ಅಸಂಪ್ಷನ್ನು. I might be wrong also, I don't know, but the truth of the fact is ಈ ಹುಡುಗಿ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ಈ ಹುಡುಗಿ ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಇಲ್ಲ. ಈ ಹುಡುಗಿ ಯಾರ ಜೊತೆ ಇದ್ದಾಳೆ ಅಂತ ಗೊತ್ತಿಲ್ಲ. ಸೊ ಆ ಮನೆಗೆ ಹುಡ್ಕೊಂಡು ಹೋಗಿ ನಾನು ಆ ಲೆಟ್ರ್ ಬಿಸಾಕೋ ಅಷ್ಟು ಟೈಮೂ ಇಲ್ಲ, ಪೇಷನ್ಸು ಇಲ್ಲ, ನೆಸೆಸಿಟಿನೂ ಇಲ್ಲ, ನೀಡು ಇಲ್ಲ ಮೇಡಮ್ ನನಗೆ.
ಅವ್ರಿಗೆ ನಿಮ್ಮಿಂದ ಏನಾದರೂ ಎಕ್ಸ್ಪೆಕ್ಟೇಷನ್ ಇತ್ತಾ? ಜೊತೆಗೆ ಡಿಮ್ಯಾಂಡ್ಸ್ ಅನ್ ಏನಾದರೂ ಅವರು ನಿಮ್ಮ ಮುಂದೆ ಇಟ್ಟಿದ್ರಾ?
ಡಿಮಾಂಡ್ ಅನ್ನೋದು ಇಟ್ಟಿದ್ರು, ಅದನ್ನು ಡಿನೈ ಮಾಡಿದ್ದೀವಿ. ನಂತರ ರಿಪೀಟ್ ಅದು same thing I'm repeating again and again. Commissioner ಆಫೀಸ್ಗೆ ಹೋಗಿ ಯಾರೋ NGO ಜೊತೆ ಅಲ್ಲಿ ಪೊಲೀಸ್ ಅವ್ರು ಆ್ಯಕ್ಷನ್ ತೊಗೊತಾ ಇಲ್ಲ ಅಂತ ಹೇಳಿ ನಾನು ನಿಮ್ಮೆಲ್ಲರ ಹೆಸರು ಬರೆದಿಟ್ಟು ಸೂಸೈಡ್ ಮಾಡ್ಕೊತೀನಿ ಅಂತ ಒಂದು ಲೆಟ್ರ್ ಕೊಟ್ಟು ಈ ಥರ ಆ್ಯಕ್ಟ್ ಮಾಡಿದ್ದಾರೆ. ಅದರಿಂದ ಪೊಲೀಸರು they had to take this course of action to ensure that ಅವ್ರಿಗೆ ಯಾವುದೇ ಥರ ತೊಂದರೆ ಆಗಬಾರ್ದು, ಬೈ ಚಾನ್ಸ್ ಅವಳು ಏನಾದರೂ ಸೂಸೈಡ್ ಮಾಡ್ಕೊಂಡ್ರೆ ಅವ್ರಿಗೆ ಯಾವುದೇ ಥರ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಅವರು ಈ ಆ್ಯಕ್ಷನ್ ತೊಗೊಂಡಿದ್ದಾರೆ.
100 ಮಾತ್ರೆ ಸೂಸೈಡ್ ಅನ್ನುವಂಥದ್ದೆಲ್ಲ ಡ್ರಾಮಾನ?
ಕಂಪ್ಲೀಟ್ ಡ್ರಾಮಾ. 100 ಮಾತ್ರೆ ನುಂಗೋನ್ ಯಾರೂ ಬದುಕಲ್ಲ ಮೇಡಮ್. ಅದು ಹೆಂಗೆ ಬದುಕೊಂಡ್ರೆ ಗೊತ್ತಿಲ್ಲ. ಅದು ಒಂದನೇ ಸತಿ ಅಲ್ಲ, ಮೂರನೇ ಸತಿ.
ಅಂದ್ರೆ ಓಕೆ, ಈಗ ಅವ್ರಿಗೂ ಸಂಬಂಧ ಇದೆ ಬೇರೆಯವ್ರ ಜೊತೆ ಅನ್ನೋ ಕಾರಣಕ್ಕೆ ನೀವು ಬ್ರೇಕಪ್ ಮಾಡ್ಕೊಂಡಿದ್ದು ಯಾವಾಗ ಗೊತ್ತಾಯ್ತು? ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಏನಾದ್ರು ಅವ್ರಿಗೆ ಗೊತ್ತಿತ್ತಾ? ಈ ಹಿಂದೆ ನಿಮ್ಗೆ ಏನಾದ್ರು ರಿಲೇಶನ್ಶಿಪ್ ಇತ್ತಾ? ಜೊತೆಗೆ ಏನಾದ್ರು ವೈವಾಹಿಕ ಜೀವನಕ್ಕೆ ನೀವು ಕಾಲಿಟ್ಟಿದ್ರಾ?
ಸಾರಿ, ಅರ್ಥ ಆಗಿಲ್ಲ ಮೇಡಮ್.
ಅಂದ್ರೆ ನೀವು ಮದ್ವೆ ಆಗಿದ್ದೀರಾ ಹೇಗೆ?
ನಾನು 2006ಅಲ್ಲಿ ಮದುವೆ ಆಗಿದ್ದೆ. 2007ಅಲ್ಲಿ ಡಿವೋರ್ಸ್ ಆಯಿತು ನನಗೆ. ಆ ನಂತರ of course I had a couple of girl friends. ಅದು ಬಿಟ್ಟರೆ I not married again.
ಇದೆಲ್ಲ ಗೊತ್ತಿತ್ತ ಅವರಿಗೆ? ಈ ವಿಚಾರ ಎಲ್ಲ ಗೊತ್ತಿತ್ತು?
Of course ಗೊತ್ತಿತ್ತಲ್ಲ.
ನೀವು ಯಾವ ನಂಬಿಕೆ ಮೇಲೆ ಅವ್ರನ್ನ ಇಷ್ಟಪಟ್ರಿ, ಜೊತೆಗಿದ್ರಿ, ಎಲ್ಲ ಖರ್ಚು ಮಾಡಿದ್ರಿ ಅಂತ?
ಮೇಡಮ್, ಲವ್ is blind ಅಂತ ಹೇಳಿದ್ನಲ್ಲ, ಇಷ್ಟಪಡೋದಕ್ಕೆ ಒಂದು ಕಾರಣ ಬೇಡ. ಅವ್ರು ಕೊಟ್ಟಿರುವಂಥ ಅಫೆಕ್ಷನು, ಕೇರು, ಲವ್ವು, ಆ ತೋರಿಸಿದ ಇನಿಷಿಯಲ್ ಸ್ಟೇಜಸಲ್ಲಿ ತೋರಿಸಿರೋದ್ರಿಂದ of course we fell in love with each other. I fell in love with her and she fell back in love with me. ಆ ನಂತರ we had to part ways, destiny ಅಂತಾರಲ್ಲ, so we parted ways. I got to know about relationships and then we parted ways.
Next ಈಗ ಏನ್ ಆಕ್ಷನ್ ತಗೋಬೇಕು ಅನ್ಕೊಂಡಿದ್ದಾರೆ? ಯಾಕಂದ್ರೆ 2 ವರ್ಷ ಆದ್ಮೇಲೆ ಅವ್ರು ಮಾಡಿರುವಂತಹ ಆರೋಪ ಇದು. ನಿಮ್ಮ ಹೆಸರು ಕೂಡ ಈಗ ಡ್ಯಾಮೇಜ್ ಆಗ್ತಿರುವಂತದ್ದು. ಯಾಕಂದ್ರೆ ಹೆಸರಾಂತ ನಿರ್ಮಾಪಕರು ಈಗ ಸಿನಿಮಾಗಳನ್ನು ಕೂಡ ನೀವು ನಿರ್ಮಾಣ ಮಾಡ್ತಿರುವಂತದ್ದು.
ನಾನು ಯಾವುದೇ ಆ್ಯಕ್ಷನ್ ತೊಗೊಳಲ್ಲ ಮೇಡಮ್, ಯಾಕಂದರೆ ನಾನು I don't have the time. I think it's waste of time and no patience to do all that. ನನ್ನನ್ನು ಬಿಟ್ಬಿಟ್ರೆ ಸಾಕು, ನಿಮ್ಮ ಪಾಡಿಗೆ ನೀವು ಜೀವನ ಮಾಡ್ಕೊಳ್ರಿ, ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊತೀವಿ. ದಯವಿಟ್ಟು ನನ್ನನ್ನು ಈ ಥರ ವಿಚಾರಗಳಿಗೆ ಎಳಿಬೇಡ. ನಾನು I don't want to be a part of all this unwanted process.
ಸರಿ, ಈಗ ದುಡ್ಡು ಕೊಟ್ಟು ಅಷ್ಟು ಖರ್ಚು ಮಾಡಿದಾರಲ್ಲ, ವಾಪಸ್ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ 3.5 ಕೋಟಿ?
ಇಲ್ಲ ಮೇಡಮ್, ಏನಿಲ್ಲ. ಕಾರ್ ವಾಪಸ್ ಕೊಟ್ಟಿದ್ದಾರೆ.
ಸೊ ಇದಿಷ್ಟು ಅರವಿಂದ್ ರೆಡ್ಡಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.